ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಹಕಾರ ಅಗತ್ಯ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸ್ಥಳೀಯ ಮತ್ತು ಸಾರ್ವಜನಿಕರ ಸಹಕಾರ ಅಗತ್ಯವಾಗಿದೆ ಅಂತ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಅವರು ಹೇಳಿದರು. ಇಂಡಿ ತಾಲೂಕಿನ ಅಥರ್ಗಾ ಗ್ರಾಮದ ಸರ್ಕಾರಿ ಗಂಡು ಮಕ್ಕಳ ಶಾಲೆಗೆ ನವೀಕೃತ ಕಟ್ಟಡ ಲೋಕಾರ್ಪಣೆ ಮಾಡಿ ನಂತರ ನಡೆದ ಗುರುವಂದನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಂಸದ ರಮೇಶ್ ಜಿಗಜಿಣಗಿ ಅವರು ತಾವು ಕಲಿತ ಶಾಲೆಗೆ 1 ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಅವರ ಜೊತೆಗೆ ಶಾಸಕ ಯಶವಂತರಾಯಗೌಡ ಪಾಟೀಲರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮದ ಶಿಕ್ಷಣ ಪ್ರೇಮಿಗಳು ನೀಡಿದ ದಾನದಿಂದ ಹಳೆಯ ಶಾಲೆಗೆ ಹೊಸ ರೂಪ ಬಂದಿದೆ ಎಂದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಅಥರ್ಗಾ ವಿರಕ್ತ ಮಠದ ಮುರುಗೇಂದ್ರ ಶಿವಾಚಾರ್ಯರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗುಗೌಡ ಪಾಟೀಲ್, ಗಣಪತಿ ಬಾಣಿಕೋಲ್, ರಮೇಶ್ ಗೊಟ್ಟಾಳ್, ಅಂಬು ಮೇತ್ರಿ ಸೇರಿದಂತೆ ಇನ್ನಿತರರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ರಿಷಿ ಆನಂದ್, ಆನಂದಸ್ವಾಮಿ, ಎಚ್ಎಸ್ ನಾಡಗೌಡ, ದಯಾಸಾಗರ ಪಾಟೀಲ್, ಸುಶೀಲಾಬಾಯಿ ರಾಠೋಡ್, ಅಶೋಕ್ ಗೌಡ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷ ಬಸಲಿಂಗಪ್ಪ ಪೂಜಾರಿ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.
ಕಂಡ ಶ್ರೀ ಗುರು ರೇವಣಸಿದ್ದೇಶ್ವರ ಪಾದಗಳಲ್ಲಿ ಹಣೆಮಡಿದು ಇವತ್ತಿನ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆಯ ಅಥರ್ಗಾದ ಒಂದು ನವೀಕರಣದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈ ಜಿಲ್ಲೆಯ ಒಂದು ಹೆಮ್ಮೆ, ಒಂದು ಜಾತ್ಯತೀತ ತತ್ವವುಳ್ಳ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿ ಈ ರಾಜ್ಯ ರಾಷ್ಟ್ರ ಕಂಡ ಒಬ್ಬ ಮಾದರಿ ರಾಜಕಾರಣಿ, ನೀರಾವರಿ ಹರಿಕಾರರು ಸನ್ಮಾನ್ಯ MB Patil ಸಾಹೇಬರಲ್ಲಿ ನಮಸ್ಕರಿಸುತ್ತಾ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಬೇಕಾಗಿದ್ದ ನಮ್ಮ ಜನಪ್ರಿಯ ಶಾಸಕರಾದ ಯಶವಂತರಾಯಗೌಡ ಪಾಟೀಲರು ಕಾರಣಾಂತರಗಳಿಂದ ಬರ್ಲಕ್ಕಾಗಿಲ್ಲ, ಅವರಲ್ಲೂ ಸಹ ನಮಸ್ಕರಿಸುತ್ತಾ ಮತ್ತು ಈ ಕಾರ್ಯಕ್ರಮದ ಕೇಂದ್ರಬಿಂದು ನಮ್ಮೂರಿನ ಹೆಮ್ಮೆಯ ಪುತ್ರ, ಈ ರಾಜ್ಯ ಮತ್ತು ರಾಷ್ಟ್ರ ಕಂಡ ಮೇಧಾವಿ ರಾಜಕಾರಣಿ, ಈ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿ, ಇವತ್ತಿನ ಕಾರ್ಯಕ್ರಮದ ಕೇಂದ್ರಬಿಂದು ಅವರು ಬರಬೇಕಾಗಿತ್ತು. ಕಾರಣಾಂತರಗಳಿಂದ MB Patil ಸಾಹೇಬರಿಗೆ ನೀವು ಮುಗಿಸ್ರಿ ಕಾರ್ಯಕ್ರಮ ಅಂತ ಹೇಳಿದ ಬಳಿಕ MB Patil sir ಬಂದಾರ. ಜಿಗಜಿಣಗಿ ಸಾಹೇಬರಲ್ಲಿ ನಮಸ್ಕರಿಸುತ್ತಾ ಮತ್ತು ನಮ್ಮ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಹಣಾಕಾರಿ ಅಧಿಕಾರಿಗಳಾದ ಯುವ ಉತ್ಸಾಹಿಗಳಾದ ರಿಷಿ ಆನಂದ್ ಸರಲ್ಲಿ ಮತ್ತು KRDL ಕಾರ್ಯನಿರ್ವಾಹಕ ಅಧಿಕಾರಿಯಾದ ಆನಂದ್ ಸ್ವಾಮಿಯವರಲ್ಲಿ ಮತ್ತು ನಮ್ಮೂರಿನ ಪರಮ ಪೂಜ್ಯ ಮುರುಗೇಂದ್ರ ಸ್ವಾಮಿಗಳ ಪಾದಗಳಲ್ಲಿ ಹಣೆಮಡೆದು ಮತ್ತು ಕಾರ್ಯಕ್ರಮದ ನಮ್ಮೂರಿನ ಹಿರಿಯರು, ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಅಧ್ಯಕ್ಷರಾದ ಅಶೋಕ ಬಿರಾದರವರೇ, ಈ ಇಂಡಿ ಮತಕ್ಷೇತ್ರದ ಪ್ರಭಾವಿ ಮುಖಂಡರು, ನಮ್ಮೂರಿನ ಹೆಮ್ಮೆಯ ಪುತ್ರರಾದ ದಯಾಸಾಗರ್ ಪಾಟೀಲ್ ಅವರೇ ಮತ್ತು ಈ ಶಾಲೆಯ SDMC ಅಧ್ಯಕ್ಷರಾದ ಬಸಲಿಂಗಪ್ಪ ಪೂಜಾರಿ ಅವರೇ, ಒಂದೆರಡು ಮಾತುಗಳಲ್ಲಿ ನಾನು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸಿಕೊಡುತ್ತೇನೆ. ಇವತ್ತಿನ ದಿನ ಒಂದು ನಮ್ಮೂರಿನ ಒಂದು ಹಬ್ಬದ ವಾತಾವರಣ ಇವತ್ತು ತಯಾರಾಗ್ಯದ. ಹೇಗಂದ್ರೆ ಒಂದು ಗುರು ಶಿಷ್ಯರ ಸಮಾಗಮ ಅಂತೇಕಿಂದೆ ಈ ಕಾರ್ಯಕ್ರಮಕ್ಕೆ ನಾ ಇವತ್ತು ಹೇಳಕ್ ಇಷ್ಟಪಡ್ತೀನಿ. MB Patil ಸಾಹೇಬ್ರ, 1956ರೊಳಗ ನಮ್ಮೂರಿನ ಒಂದು ಹಿರಿಯರು ಅವತ್ತಿನ ದಿನ ಶಿವಲಿಂಗಪ್ಪ ಕಾಕಾ ಸಿಂದಿಗಿಯವರ ಒಂದು ನೇತೃತ್ವದೊಳಗೆ ಈ ಕಟ್ಟಡ ತಯಾರಾಗಿತ್ತು. ಈ ಜಿಲ್ಲೆಯೊಳಗೆ ಒಂದು ಮಾದರಿಯ ಕಟ್ಟಡ ಅವತ್ತಿತ್ತು. ಇಲ್ಲಿ ಕಲಿತ ಸಾಕಷ್ಟು ವಿದ್ಯಾರ್ಥಿಗಳು ಈ ರಾಜ್ಯ ರಾಷ್ಟ್ರ ಕಂಡ ಸರ್ಕಾರಿ ನೌಕರಿಗಳು, ರಾಜಕಾರಣದಲ್ಲಿ ವಿವಿಧ ಇಲಾಖೆಗಳಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ದಾರೆ. ಆದರೆ ಈ ಒಂದು 10 ವರ್ಷದ ಹಿಂದೆ ಈ ಶಾಲೆ ಒಂದು ದುಸ್ಥಿತಿಯೊಳಗ ಬಂದಿತ್ತು. ಅದನ್ನು ಮನಗಂಡು ನಾವು ನಮ್ಮ ಸಂಸದ ರಮೇಶ್ ಜಿಗಜಿಣಗಿ ಸಾಹೇಬರ ಹಂತಕ್ಕೆ ನಾವು ನಮ್ಮೂರಿನ ಹಿರಿಯರು ಯುವಕರು ಕೂಡಿ ಹೋದಾಗ ಅತ್ಯಂತ ಕಳಕಳಿಯಿಂದ ಜಿಗಜಿಣಗಿ ಸಾಹೇಬರು, ನಾನು ನನ್ನ ಕಲಿತ ಶಾಲೆಯದ, ನಾನು ಅತ್ಯಂತ ಅದನ್ನು ಮಾದರಿ ಶಾಲೆ ಮಾಡ್ತೀನಿ ಅಂತ ಹೇಳಿ ತಮ್ಮ ಒಂದು ರಾಜಕೀಯ ಪ್ರಭಾವವನ್ನು ಬಳಸಿ ವಿವಿಧ ಇಲಾಖೆಗಳಿಂದ ಸುಮಾರು 1.5 ಕೋಟಿಗಳ ಅನುದಾನವನ್ನು ಕೊಟ್ಟು ಈ ಶಾಲೆ ಇವತ್ತು ನವೀಕರಣಗೊಳಿಸ್ಯಾರ. MB Patil ಸಾಹೇಬ್ರ, ತಮ್ಗೆ ಗೊತ್ತಿದ್ದ ಪ್ರಕಾರ ಹೊಸ ಕಟ್ಟಡಗಳಿಗೆ 10-20 ಕೋಟಿ ಸಿಗುತ್ತದ. ಆದ್ರೆ ಹಳೆ ಕಟ್ಟಡಕ್ಕೆ 1.5 ಕೋಟಿ ಕೊಟ್ಟಿದ್ದು ಈ ರಾಜ್ಯದೊಳಗೆ ಯಾವ್ದಾದ್ರು ಇದ್ರೆ ಅದು ಅಥರ್ಗಾ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆ ಯಾಕೆಂದ್ರೆ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಇವತ್ತು ಅದರ ಒಂದು ನವೀಕರಣದ ಉದ್ಘಾಟನೆ ಕಾರ್ಯಕ್ರಮ ನಮ್ಮ ಊರಿನ ಎಲ್ಲ ಗುರು ಹಿರಿಯರು ಇಲ್ಲಿ ಕಲಿಸಿದ MB Patil ಸಾಹೇಬ್ರ, ನಾವು ಇವತ್ತು ಎಷ್ಟು ಕಾರ್ಯಕ್ರಮ ಪ್ರಯಾಸ ಪಟ್ಟೇವಪ್ಪ ಅಂದ್ರ ಇಲ್ಲಿ 1956 ಹಿಡ್ಕೊಂಡು ಕಲಿಸಿದ ಶಿಕ್ಷಕರನ್ನ ವಿವಿಧ ಗ್ರಾಮಗಳವರು ಬಾಗಲಕೋಟೆ, ಬೆಂಗಳೂರು, ಮೈಸೂರೊಳಗೆಲ್ಲ ಅವ್ರು ಇವತ್ತು ಅದರ ಅಂತ ಶಿಕ್ಷಕರು ಎಲ್ಲರನ್ನೂ ಇಲ್ಲಿ ಕರೆಸಿ ಅವರಿಗೆ ಒಂದು ಗುರುವಂದನಾ ಕಾರ್ಯಕ್ರಮ ನಡೆಸಬೇಕು ಕೊಳ್ಳಕತ್ತೇವು. ಆದ ಕಾರಣ ತಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮ ಅಥರ್ಗಾ ಗ್ರಾಮಕ್ಕೆ ಇಷ್ಟು ಸಂತೋಷ ಆಗ್ಯದಲ್ಲ. ನಮ್ಮ 25-30 ವರ್ಷಗಳ ಅನುಭವಕ್ಕೆ ತಾವು ಇಂಥ ಒಂದು ವೇದಿಕೆಗೆ ಬಂದು ಮಾತಾಡಿದ ಮತ ಗ್ರಾಮದಾಗ ನಮಗ ಬಂದಿಲ್ಲ ನೀವು. ಇವತ್ತು ನಮ್ಮ ಇಡೀ ಅಥರ ಗ್ರಾಮ ಒಂದು ಹಬ್ಬದ ವಾತಾವರಣ ಟೈಪ್ ನಿಮ್ಮನ್ನು ಸ್ವಾಗತ ಮಾಡ್ಯದ. ನಿಮ್ಗೆ ನಾವು ಇಡೀ ಅಥರ ಗ್ರಾಮ ಯಾವಾಗಲೂ ಚಿರಋಣಿ ಆಗಿರ್ತೇವ್ರಿ MB Patil ಸಾಹೇಬ್ರ ಅಂತ ಹೇಳುತ್ತಾ ಒಂದೆರಡು ಈ MB Patil ಸಾಹೇಬ್ರ ಬಳಿ ನಾವು ಮೊದಲು ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳಿ ಅವರಲ್ಲೊಂದು ಎರಡು ನಾವು ನಮ್ಗ ನಮ್ಮ ತ್ರಾಸ ಸಾಹೇಬ್ರ ನಿಮ್ಮ ಮುಂದೆ ಹೇಳ್ಕೊತೇವೆ. ನಾವು ನೀವು ಕಳೆದ 2019ರಲ್ಲಿ ನಮ್ಮ ಎಲ್ಲ ಬ್ಯಾರೇಜ್ಗಳು ಕುಂಸ್ಲಿಕ್ಕ ನೀವು ಪ್ರಮುಖ ಕಾರಣರದಿರಿ. ನಾವು ಇವತ್ತಿನ ತನಕ ನಾವು ನಿಮ್ಮನ್ನು ನೆನೆಸ್ತೇವೆ. ಆದ್ರ ನೀವು ಈ ನಡೆದಾಡುವ ದೇವರು ಸಿದ್ದೇಶ್ವರಪ್ಪರ ಒಂದು ಮುಂದೆ ನಿಮ್ಮ ಒಂದು ಅವರ ನಿಮ್ಮ ಒಂದು ಸಂಭಾಷಣೆ ಸಂದರ್ಭದೊಳಗೆ ನಿಮಗೆ ತರಕಿರ್ಬೇಕು. ನಾ ಇವತ್ತು ತರಕ ಮಾಡಿಕೊಡ್ತೀನಿ. ನೀವು ಹೇಳಿದ್ರವತ್ತ ಈ ಬರಟಿಗೆ ಅಕ್ವಿಡಕ್ಟ್ ಮುಖಾಂತರ ಬುದ್ಧಿಯವರ ನಾಗಠಾಣ್, ಗುಗದಡ್ಡಿ, ಹಂಚನಾಳ್, ಬರಟಗಿ, ಅಥರ್ಗಾ, ಬೆನಕಳ್ಳಿ, ತಾಂಬಾ ಮುಖಾಂತರ ನಾನು ಈ ಬ್ಯಾರೇಜ್ಗಳೆಲ್ಲ ತುಂಬಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರಿ. ತಮ್ಮ ಮಾತು ಬುದ್ಧಿಯವ್ರ ಮುಂದೆ ಹೇಳಿ ನಾವು ಇವತ್ತು ನಿಮ್ಗೆ ನೆನಪಿಸ್ಕೊಡ್ತೀನಿ ಸಾಹೇಬ್ರ. ಇವತ್ತು ನಾವು ಬಹಳ ಅಂದ್ರೆ ಬಹಳ ಈ ಭಾಗದಾಗ ನಮ್ಗೆ ಕೆರೆಗಳಿಲ್ಲ. ಇಲ್ಲಿ ನಮ್ಗ ಒಂದು 15 ಬ್ಯಾರೇಜ್ಗಳದಾವ. ನೀವು ಆ ಎಲ್ಲ ಬ್ಯಾರೇಜ್ಗಳಿಗೆ ಆ ಬರಟಿಗಿ ಒಂದು ಅಕ್ಯುಡಾಟ್ ಬಲ್ಲಿ ನಮಗೊಂದು ಪೈಪಿನ ವ್ಯವಸ್ಥೆ ನಾವೆಲ್ಲ ಅಲ್ಲಿ ನೋಡಿ ಬಂದೆವು. ನೀವು ಆಫೀಸರ್ಸ್ ಇನ್ಸ್ಟ್ರಕ್ಷನ್ ಕೊಟ್ರಪ್ಪ ಅಂದ್ರ ಅಲ್ಲಿ ನಮ್ಗೊಂದು ಪೈಪ್ ಹಾಕಿಸ್ಕೊಟ್ರಂದ್ರ ಇಡೀ ಈ ಭಾಗದ ಜನ, ಇಡೀ ಜಿಲ್ಲೆ ನಿಮಗೆ ಇವತ್ತು ಋಣಿಯಾಗ್ಯಾರ. ಆದ್ರೆ ಈ ನಮ್ಮ ಭಾಗದ ಜನರು ನಿಮ್ಗೆ ಇವತ್ತು ಇವು ಬ್ಯಾರೇಜ್ಗಳು ತುಂಬಿಸ್ಕೊಟ್ರು ನಾವು ಋಣಿಯಾಗಿರ್ತೇವೆ ಅಂತ ಹೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ನಾವು ಇವತ್ತು ವಿನಂತಿ, ನಮ್ಮ ಗ್ರಾಮದಿಂದ ವಿನಂತಿ ಮಾಡ್ಕೋತೀನಿ ಸಾಹೇಬ್ರ. ಆಮೇಲೆ ನಮ್ಮ ಗ್ರಾಮದೊಳಗೆ ನಮ್ಮ ಹಿರಿಯರು ನಿಮ್ಗೆ ನಿಮ್ಮ ಸಂಸ್ಥೆಗೆ ಅವತ್ತಿನ ದಿನ 7 ಎಕರೆ ಜಮೀನು ದಾನ ಕೊಟ್ಟು ಇವತ್ತು ಆ ಶಿಕ್ಷಣ ಸಂಸ್ಥೆ ನಿಮ್ಗೆ ಕೊಟ್ಟಾರ. ನಮ್ಮ ಯಶವಂತರಾಯಗೌಡ ಮುತ್ಯ ಅವರಿದ್ರು, ಅವರ ನೇತೃತ್ವದೊಳಗ ನಿಮ್ಗೆ ಅವತ್ತು ದಾನ ಕೊಟ್ಟಾರ. ಆದ್ರ ಆ ನಿಮ್ಮ ಮ್ಯಾಗಿನ ವಿಶ್ವಾಸ ಕೊಟ್ಟು ಅವ್ರು ನಿಮ್ಮ ಸಂಸ್ಥೆಗೆ ದಾನ ಕೊಟ್ಟಿದ್ರಲ್ರಿ ಸಾಹೇಬ್ರ, ನೀವು ಸಹಿತ ಅಷ್ಟೇ ಆ ಸಂಸ್ಥೆಯನ್ನು ಒಂದು ಅತ್ಯಂತ ಮಾದರಿಯ ಸಂಸ್ಥೆಯಾಗಿ ನಮ್ಮನ್ನು ಬಳಸಕತ್ತೀರಿ. ನಮ್ಮ ಭಾಗದ ವಿದ್ಯಾರ್ಥಿಗಳು ನಿಮ್ಮ ಸಂಸ್ಥೆಯಿಂದ ಸಾಕಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಯಾರ. ಆದ್ರೆ ನಮ್ಮಲ್ಲಿ ತಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಏನಂದ್ರ, ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒಂದು PU science college ಇಲ್ಲ ಮಾತ್ರ ಗ್ರಾಮದೊಳಗ. ನಿಮ್ಮ ಸಂಸ್ಥೆಯ ಮುಖಾಂತರ ಅಲ್ಲಿ ನಮ್ಗೆ ಪ್ರಾರಂಭ ಸಾಕಷ್ಟು ವಿಶಾಲ ಮೈದಾನ ಅದ. ನೀವು ಒಂದು ಗ್ರಾಮೀಣ ಒಂದು PU science college ಮತ್ತು ಒಂದು ಡಿಗ್ರಿ ಕಾಲೇಜ್ ಮಾಡಿಸ್ಕೊಟ್ರ ನಾವು ನಿಮ್ಗೆ ಒಂದು ಶೈಕ್ಷಣಿಕವಾಗಿ ನೀವು ಈ ಜಿಲ್ಲೆಯೊಳಗೆ ಒಂದು ಮಾದರಿ ಜಿಲ್ಲೆಯನ್ನಾಗಿ ಮಾಡಿದ್ದೀರಿ. ನೀರಾವರಿ ಒಳಗೆ ಹೇಗೆ ಕ್ರಾಂತಿ ಮಾಡ್ತಾ ಇದ್ದೀರಿ, ಹಾಗೆ ಶೈಕ್ಷಣಿಕವಾಗಿಯೂ ಕ್ರಾಂತಿ ಮಾಡ್ಲಕತ್ತೀರಿ. ನಾವು ನಮ್ಮ ಭಾಗದ ಹಳ್ಳಿ ಜನರಿಗೂ ಎಲ್ಲ ನೀವು ಆದಷ್ಟು ಅವಕಾಶ ಮಾಡಿಕೊಟ್ರೆ ನಾವು ನಿಮ್ಗೆ ಚಿರಋಣಿ ಆಗಿರ್ತೇವೆ ಅಂತ ಹೇಳುತ್ತಾ, ಮಾನ್ಯ ವಿಶೇಷವಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದು ಇವತ್ತು ನಾವು ನಿನ್ನೆ ರಾತ್ರಿ ಹಿಡ್ಕೊಂಡು ಸಾಹೇಬ್ರ ನಾವು ಉತ್ಸಾಹದಿಂದ, ನಾವು ನಿನ್ನೆ ರಾತ್ರಿ ತನಕ ಉತ್ಸಾಹ ಇದ್ದೆವು. ನಿನ್ನೆ ರಾತ್ರಿ ನಮ್ಮ ಹಿಟ್ಟಳ್ಳಿ ಕುಲಪ್ಪಣ್ಣವರು ಫೋನ್ ಮಾಡಿ ಹೇಳ್ಬೇಕ, ನಾವು ಉತ್ಸಾಹ ಕಡಿಮೆ ಮಾಡ್ಕೊಂಡು ಈ ಕಾರ್ಯಕ್ರಮದ ಭಾಗವಹಿಸೆವು. ಯಾಕಂದ್ರೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮಾನ್ಯ ಸಂಸದ ರಮೇಶ್ ಜಿಗಜಿಣಗಿ ಇರಬೇಕಾಗಿತ್ತು. ಇವತ್ತ ಅವರು ಈ ಕಾರ್ಯಕ್ರಮಕ್ಕೆ ಇಲ್ಲ, ಆದ್ರೂ ಅವರ ಸ್ಥಾನವನ್ನು ನೀವು ತುಂಬಿದ್ದೀರಿ. ನಿಮಗೊಂದು ವಿಶೇಷ ಧನ್ಯವಾದ.